M B ALBAL'S MULTIPLEX multipurpose ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸೊ ಇವತ್ತು ನಾವು KShivram ಅವರನ್ನು ಕಳೆದುಕೊಂಡಿದ್ದೀವಿ. ಸೊ KShivram ಅಂದ ತಕ್ಷಣ ನಮಗೆ ಆ, ನೆನಪಾಗೋದು ಅವರ baaNalleMaduchandrake ಅನ್ನುವಂಥ ಸಿನಿಮಾ. KShivram ಅವರು ಒಬ್ಬ ಕನ್ನಡದ I A S ಅಧಿಕಾರಿ, ಅದರ ಜೊತೆಗೇನೆ ಒಬ್ಬ ಆ್ಯಕ್ಟರು. ಸೊ ಅವರನ್ನು ನಾವು ಇವತ್ತು ಅಗಲಿದ್ದೀವಿ. ಸೊ ಆ ಅವರ ಒಂದು ಭಾವಪೂರ್ಣ shrindanjaliಯ ಆ, ಸಲುವಾಗಿ ಅಥವಾ ಒಂದು ನುಡಿ ನಮನ ಸಲ್ಲಿಸುವ ಸಲುವಾಗಿ ನಾನು ಅವರದೇ ಒಂದು ಫೇಮಸ್ ಆಗಿರುವಂತಹ ಆ, baaNalleMaduchandrake ಅನ್ನುವಂಥ ಸಿನಿಮಾದ ಟೈಟಲ್ ಸಾಂಗ್ನ ಇವತ್ತು ಹಾಡಬೇಕು ಅನ್ಕೊಂಡಿದ್ದೀನಿ. ಸೊ ಇದನ್ನು ನಾಗತಿಹಳ್ಳಿ ಚಂದ್ರಶೇಖರ್ ಅವರು ಇದಕ್ಕೆ ಲಿರಿಕ್ಸ್ ಬರೆದು ಅದನ್ನು ಈ ಚಿತ್ರವನ್ನು ನಿರ್ದೇಶನವನ್ನು ಮಾಡಿದ್ದಾರೆ. ಆಮೇಲೆ ನಮ್ಮ ಹಂಸಲೇಖ ಸರ್ ಅವರು ಇದಕ್ಕೆ ಸಂಗೀತ ಸಂಯೋಜನೆಯನ್ನು ಮಾಡಿದ್ದಾರೆ. ಸೊ ಈ ಸಾಂಗ್ ಮೂಲಕನೇ ಒಂದು ಆ, ಒಂದು ವಿದಾಯವನ್ನು ಹೇಳೋಣ ಅಂತ ಹೇಳಿ ಬನ್ನಿ ಈ ಸಾಂಗ್ನ ಶುರು ಮಾಡೋಣ. baaNalleBaaNalleMaduchandrake, baaNalleBaaNalleMadhumanchake, ಓಹೋ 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 baaNalleBaaNalleMaduchandrake, baaNalleBaaNalleMadhumanchake, ಓಹೋ ಓಹೋ ಓಹೋ. ಗಿರಿಶಿಖರ ಜಲಪಾತ ಎಲ್ಲ ಬೆತ್ತಲೆ ಇಲ್ಲಿ, ಎಲ್ಲ ಬೆತ್ತಲೆ ಇಲ್ಲಿ, ಅಲ್ಲವೇನೇ ಅಲ್ಲವೇನೇ, ಬಲ್ಲೇನೆ ಬಲ್ಲೇನೆ, ಕನಸುಗಳ ಗುರಿಕಾರ ಸ್ವಪ್ನ ಮಂದಿರದಾಚೆ, ಸ್ವಪ್ನ ಮಂದಿರದಾಚೆ ಮೂಡಿಬಾರೋ ಮೂಡಿಬಾರೋ, ಹಾಡುಬಾರೋ ಕೂಡುಬಾರೋ, ಓಹೋ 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 ಓಹೋ. ಬಾನಲ್ಲ ಬಾನಲ್ಲ ಮಧುಚಂದ್ರಕೆ, ಬಾನಲ್ಲ ಬಾನಲ್ಲ ಮಧುಮಂಚಕೆ, ಓಹೋ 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 ಓಹೋ. ರತಿ ಸುಖಕ್ಕೆ ಜೊತೆಯಾಗು ನಗ್ನ ಕೋಟೆಯ ನೇರಿ, ನಗ್ನ ಕೋಟೆಯ ನೇರಿ, ನಿಲ್ಲು ಬಾರೆ ನಿಲ್ಲು ಬಾರೆ, ಗೆಲ್ಲು ಬಾರೆ ಗೆಲ್ಲು ಬಾರೆ, ಪ್ರಿಯ ಸಖನೇ ವಿರಹಾಗ್ನಿ ಬೆಂಕಿ ಬಂಧನವಿಲ್ಲಿ, ಬೆಂಕಿ ಬಂಧನವಿಲ್ಲಿ, ನೀಗು ಬಾರೋ ನೀಗು ಬಾರೋ, ಬಾಳ ತುಂಬ ಸಾಗಿ ಬಾರೋ. ಓಹೋ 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 ಬಾನಲ್ಲ ಬಾನಲ್ಲ ಮಧುಚಂದ್ರಕೆ, ಬಾನಲ್ಲ ಬಾನಲ್ಲ ಮಧುಮಂಚಕೆ. ಓಹೋ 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 ಬಾನಲ್ಲೆ ಬಾನಲ್ಲೆ ಮಧುಚಂದ್ರಕೆ, ಬಾನಲ್ಲೆ ಬಾನಲ್ಲೆ ಮಧುಮಂಚಕೆ. ಓಹೋ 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 ಪೂರ್ತಿಯಾಗಿ ಹಾಡನ್ನ ಕೇಳಿದಕ್ಕೆ ತುಂಬ ಧನ್ಯವಾದಗಳು. ಆಮೇಲೆ KShivram ಸರ್ಗೆ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ನಾನು ಕೇಳ್ಕೊಳ್ತೀನಿ. ಸೊ ಈ ಹಾಡು ಒಂದು ಸಣ್ಣ ಪ್ರಯತ್ನ. ಇದು ಇಷ್ಟ ಆಗಿದ್ರೆ ನಿಮಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋನ ಲೈಕ್ ಆ್ಯಂಡ್ ಶೇರ್ ಮಾಡಿ, ಆಮೇಲೆ ಕಮೆಂಟಲ್ಲಿ ನಿಮ್ಮ ಅಭಿಪ್ರಾಯನ ತಿಳಿಸಿ. ನಾನು ಮತ್ತೆ ನನ್ನ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಬಾಯ್.